ಕೋಲಾರ ನಗರ ಪ್ರದೇಶಗಳಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿದ್ದು, ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಕಿರುಚಿತ್ರ ಪ್ರದರ್ಶಿಸಲಾಯಿತು. ಸಾರ್ವಜನಿಕ ಅಂಚೆ ಇಲಾಖೆಯಲ್ಲಿ ಉಳಿತಾಯ ಖಾತೆಗಳನ್ನು ತೆರೆಯಲಾಯಿತು. ನಂತರ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು.
ಸರ್ ನಮಗೆ.
ಮಕ್ಕಳಿಗೆ ಹದಿನೆಂಟು ವರ್ಷ ಆದ ತಕ್ಷಣ
ಬಳಿಕ ಫಲಾನುಭವಿ ಪ್ರಕಾಶ್ ತಮ್ಮ ಹೆಣ್ಣು ಮಕ್ಕಳಿಗೆ ಸುಕನ್ಯಾ ಸಮೃದ್ಧಿ ಯೋಜನೆಯಡಿ ಖಾತೆ ತೆರೆದಿದ್ದು, ಅವರ ಭವಿಷ್ಯ ರೂಪಿಸಿಕೊಳ್ಳಲು ಸಹಕಾರಿಯಾಗಲಿದೆ ಎಂದರು.
ಪೋಸ್ಟಲ್ ಲೈಫ್ ಇನ್ಸೂರೆನ್ಸ್ ನಾನು ಸಹ ಪ್ರತಿ ತಿಂಗಳು ಪಾವತಿ ಮಾಡ್ತಾ ಇದ್ದೇನೆ. ಈ ಒಂದು ಪೋಸ್ಟಲ್ ಲೈಫ್ ಇನ್ಸೂರೆನ್ಸ್ ಸ್ಕೀಮ್ ಸಹ ಅಷ್ಟೇ, ನಿಗದಿತ ಸಮಯ ಹನ್ನೆರಡು ವರ್ಷ, ಹದಿನೈದು ವರ್ಷ ಈ ತರ ನಾವು ಮಾಡ್ಕೊಂಡಿದ್ದೀನಿ. ನಾನು ಸಹ ಮೂರು ಅಕೌಂಟ್ ಹೋಲ್ಡರ್ ಆಗಿದ್ದೇನೆ. ಇದು ಟ್ಯಾಕ್ಸ್ ಮುಕ್ತವಾಗಿರುತ್ತದೆ.
ಹೊಗೆ ಮುಕ್ತ ಭಾರತ ಮಾಡಬೇಕು.
ಗ್ಯಾಸ್ ವಿತರಕ ಸುಬ್ರಮಣಿ, ಉಜ್ವಲ ಯೋಜನೆಯಡಿ ಫಲಾನುಭವಿಗಳಿಗೆ ಉಚಿತವಾಗಿ ಗ್ಯಾಸ್ ವಿತರಿಸುತ್ತಿದ್ದು, ಹೊಗೆ ಮುಕ್ತ ಭಾರತ ಪ್ರಧಾನಿಯವರ ಆಶಯವಾಗಿದೆ ಎಂದರು.
ಇನ್ನೊಂದು ಮತ್ತೆ ಈ ಈಗಿನ ಕಾಳಜಿ ವಹಿಸಬೇಕು. ಇನ್ನೊಂದು ಈ ಉಜ್ವಲ ಯೋಜನೆ ಅನ್ನೋಂಥದ್ದು B P L card holder ಯಾರಿರ್ತಾರೋ ಅವ್ರಿಗೆ ಮಾತ್ರ ಸಿಗುತ್ತೆ, ಸರಿನಾ? B P L card ration card ಇರಬೇಕು. ಆ ರೇಷನ್ ಕಾರ್ಡ್ ಅಲ್ಲಿ ಒಂದು ಹೆಂಗಸರು ಇರ್ಬೇಕು, ಲೇಡೀಸ್ ಇರ್ಬೇಕು, ಅವ್ರದ್ದು ಎರಡು ಫೋಟೋ, ಎರಡು ಬ್ಯಾಂಕ್ ಪಾಸ್ಬುಕ್, ಆ ರೇಷನ್ ಕಾರ್ಡ್ ಅಲ್ಲಿ ಎಷ್ಟು ಜನ ಇದ್ದಾರೆ ಅವ್ರದ್ದೆಲ್ಲರದು ಆಧಾರ್ ಕಾರ್ಡ್ ಇರಬೇಕು.
ನಾವು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ನಮಗೆ
ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಸುಧೀರ್, ಕೋಲಾರ ಜಿಲ್ಲೆಯ ನೂರ ಐವತ್ತಕ್ಕೂ ಅಧಿಕ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಲಾಗಿದೆ. ಎಲ್ಲರೂ ಯೋಜನೆಗಳ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಕರೆ ನೀಡಿದರು.
ಅದನ್ನ ಅಭಿವೃದ್ಧಿ ಹೊಂದಿದ ಭಾರತ ಮಾಡಬೇಕು ಅಂತಕ್ಕಂಥದ್ದು ಒಂದು ಮಾನ್ಯ ಪ್ರಧಾನಮಂತ್ರಿಯವರ ಒಂದು ಕನಸು, ಹೌದಾ? ಈ ನಾನು ಹೇಳಿದೆ, ನಾನು ನೂರ ಐವತ್ನಾಲ್ಕು ಪಂಚಾಯತಿಗಳಲ್ಲಿ ನಮ್ಮ ಲೀಡ್ ಬ್ಯಾಂಕ್ ಕಡೆಯಿಂದ ನಾವು ಪ್ರೋಗ್ರಾಮ್ ಮಾಡಿದೀವಿ. ಪ್ರತಿಯೊಬ್ಬರು ಇನ್ವಾಲ್ವ್ ಆಗಿದ್ದಾರೆ. ಮೋರ್ ದೆನ್ ಒಂದು ಲಕ್ಷ ಜನ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ.